News 81 ಎರಡನೇ ವರ್ಷದ ವಾರ್ಷಿಕೋತ್ಸವದ ಶುಭಾಶಯಗಳು. ನ್ಯೂಸ್ 81 ಸಮಾಜಕ್ಕೆ ಒಳ್ಳೆಯದು ಕೆಟ್ಟದನ್ನೆಲ್ಲ ತಿಳಿ ಹೇಳಿ, ಜನರಿಗೆ ತಿಳಿಸಿ, ಜನಕ್ಕೆ ಒಳ್ಳೆಯದು ಕೆಟ್ಟದನ್ನೆಲ್ಲ ಅರಿವು ಮೂಡಿಸುವಂತಹ ಕೆಲಸ ಮಾಡ್ತಾ ಇದೆ. ಭಾಳ ಚೆನ್ನಾಗಿ ಕಾರ್ಯಕ್ರಮ ಎಲ್ಲ ನೋಡ್ತಾ ಇರ್ತೀವಿ ನಾವು. ಆ ಕಾರ್ಯಕ್ರಮ ಚೆನ್ನಾಗಿ ಬರ್ತಾ ಇದೆ. ಜನಕ್ಕೆ ಅರಿವು ಮೂಡಿಸಿ, ಜನ ಸಮಾಜದಲ್ಲಿ ಯಾವ ರೀತಿ ಬಾಳಬೇಕು, ಬದುಕಬೇಕು, ರಾಜಕೀಯವಾಗಿ ರಾಜಕೀಯದವ್ರು ಮಾಡುವಂಥ ತಪ್ಪು, ರಾಜಕೀಯ ಮಾಡುವಂಥ ಒಳ್ಳೆಯದನ್ನೆಲ್ಲ ತಿಳಿಸಿ ಜನ ಸಮಾಜದಲ್ಲಿ ಅರಿವಾಗುವಂಥ ಕೆಲಸ ಮಾಡ್ತಾ ಇದೆ. ಅದರಿಂದ ಮತ್ತೊಮ್ಮೆ 81 ಎರಡನೇ ವರ್ಷ ಶುಭಾಶಯಗಳನ್ನು ಹೇಳ್ತಾ ನಾನು ಎರಡು ಮಾತು ಮುಗಿಸ್ತೀನಿ. ಹಾಗೆ ಈ ಸಂಸ್ಥಾಪಕರಾದ ಪ್ರಶಾಂತ್ ಗೌಡರಿಗೂ ಒಳ್ಳೆಯದಾಗಲಿ. ದೇವರವ್ರಿಗೆ ಆಯುಸ್ಸು, ಆರೋಗ್ಯ ಅಂಥದ್ದು ಸಕಲ ಸಂಪತ್ತನ್ನು ಕೊಟ್ಟು ಇನ್ನು ಈ 81 ನ್ಯೂಸ್ ಚೆನ್ನಾಗಿ ಅಭಿವೃದ್ಧಿ ಆಗಲಿ ಅಂತ ಹೇಳ್ತಾ ನಾವು ಎರಡು ಮಾತು ಮುಗಿಸ್ತೀವಿ. ಜೈ 81. ಎರಡನೇ ವರ್ಷದ ವಾರ್ಷಿಕೋತ್ಸವದ ಶುಭಾಶಯಗಳು.